ಆಮೆನ್. ದೇವರ ಸಮ್ಮುಖ, ದೇವರ ಸಾನ್ನಿಧ್ಯ ನನಗೆ ನಿನಗೆ ಬಲವಾಗಿದೆ. ಆಮೆನ್. ನೀವೆಷ್ಟು ಸಮಯ ದೇವರ ಸಮ್ಮುಖದಲ್ಲಿ ಕಾಲ ಕಳೀತೀರೋ ಅದು ನಮಗೆ ವೀಕ್ ಅಲ್ಲ, ನಮಗೆ ಬಲ್ ಬಲಹೀನತೆ ಅಲ್ಲ, ಅದು ನನಗೂ ನಿನಗೂ ಅದು ಬಲವಾಗಿದೆ. ಎಷ್ಟು ಜನ ಆಮೇನ್ ಹೇಳ್ತೀರಾ? ಅಲ್ಲೆಲೂಯ. ದೇವರ ಬಲ ಎಷ್ಟು ಜನಕ್ಕೆ ಬೇಕು ಅವ್ರು ಮಾತ್ರ ಆಮೇನ್ ಹೇಳ್ರಿ. ದೇವರ ಸಾಮರ್ಥ್ಯ ಎಷ್ಟು ಜನಕ್ಕೆ ಬೇಕು ಅವ್ರು ಮಾತ್ರ ಗಟ್ಟಿಯಾಗಿ ಹೇಳ್ರಿ ಹಾಲೆಲೂಯ. ಒಂದು ವಾಕ್ಯವನ್ನು ಓದೋಣ. ಅರವತ್ತೊಂದನೇ ಅಧ್ಯಾಯದ ಏಳನೇ ವಚನವನ್ನು ಓದಿ ನಾವು ಪ್ರಾರ್ಥನೆ ಮಾಡಿಕೊಳ್ಳಿಕ್ಕೆ ಹೋಗೋಣ. ಕಮಾನ್, ಯಾರಾದ್ರೂ ಶಬ್ದವಾಗಿ ಓದ್ರಿ. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನ ಹೊಂದುವಿರಿ, ನಾಚಿಕೆ ಪಟ್ಟದ್ದಕ್ಕೆ ಪ್ರತಿಯಾಗಿ ನಿಮ್ಮ ಸ್ವಾಸ್ಥ್ಯದಲ್ಲಿ ನೀವು ಹಿಗ್ತೀರಾ. ಎಷ್ಟು ಜನ ಆಮೆನ್ ಹೇಳ್ತೀರಾ? ಎಲ್ಲರೂ ಕರಗಳ. ಕರ್ತನಾತ್ಮನ ಹೇಳ್ತಿದ್ದಾನೆ, ನೀನು ನಾಚಿಕೆ ಪಟ್ಟೆ ಅಲ್ಲ, ನೀನು ಅವಮಾನ ಪಟ್ಟೆ ಅಲ್ವಾ? ಹಾಲೆಲೂಯ. ನೀನು ನಾಚಿಕೆ ಪಟ್ಟದ್ದಕ್ಕೆ ದೇವರು ಎರಡರಷ್ಟು ಮಾನವನ್ನ ದಯಪಾಲಿಸುವ ದೇವರು. ನೀನು ಅವಮಾನ ಪಟ್ಟದ್ದಕ್ಕೆ ದೇವರು ನಿನ್ನ ಸ್ವಾಸ್ಥ್ಯದಲ್ಲಿ ನೀನು ಹಿಗ್ಗುವ ಹಾಗೆ ಕಳೆದುಕೊಂಡದ್ದನ್ನ ಪುನಃ ತಿರುಗಿ ನನ್ನ ಕರ್ತ ನಿಮಗಾಗಿ ಕೊಡುವ ದೇವರು. ಯಾವುದನ್ನೆಲ್ಲ ಕಳೆದುಕೊಂಡಿದ್ದೀಯೋ, ಆರೋಗ್ಯ ಕಳೆದುಕೊಂಡಿದ್ದೀಯೋ, ಆಸ್ತಿಯನ್ನ ಕಳೆದುಕೊಂಡಿದ್ದೀಯಾ, ಸಮಾಧಾನವನ್ನ ಕಳೆದುಕೊಂಡಿದ್ದೀಯಾ, ದೇವರು ನಿನಗೆ ಎರಡರಷ್ಟು ಮಾನವನ್ನ ದಯಪಾಲಿಸುವ ದೇವರು. ಓ ರಾಮ ಶಕ್. ದೇವರು ಇವತ್ತು ನನಗೆ ಸನ್ಮಾನವನ್ನು ಕೊಡುವ ದೇವರೆಂಬುದಾಗಿ ಎಷ್ಟು ಜನ ನಂಬ್ತೀರಾ? ನೀವು ದುಃಖ ಪಟ್ಟದ್ದಕ್ಕೆ, ನಾಚಿಕೆ ಪಟ್ಟದ್ದಕ್ಕೆ, ಅವಮಾನ ಪಟ್ಟದ್ದಕ್ಕೆ ನನ್ನ ದೇವರು ಎರಡರಷ್ಟು ಮಾನವನ್ನ ದಯಪಾಲಿಸ್ತಾನೆ ಅಂತ ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯ. ನೀನು ಯಾವ ಸ್ಥಳದಲ್ಲಿ, ಯಾವ ವ್ಯಕ್ತಿಯ ಮುಂದೆ, ಯಾವ ಜನಾಂಗದ ಮುಂದೆ ಅವಮಾನ ಪಟ್ಟಿಯೋ ಅದೇ ಜನಾಂಗದ ಮುಂದೆ, ಅದೇ ವ್ಯಕ್ತಿಗಳ ಮುಂದೆ ದೇವರು ನಿನಗೆ ಸನ್ಮಾನವನ್ನ. ಎಷ್ಟು ಜನ ಆಮೆನ್ ಹೇಳ್ತೀರಾ? ವಾಕ್ಯ ಹೇಳ್ತದೆ, ನೀವು ನಾಚಿಕೆ ಪಟ್ಟದ್ದಕ್ಕೆ, ಅವಮಾನ ಪಟ್ಟದ್ದಕ್ಕೆ ಎರಡರಷ್ಟು ಮಾನವನ್ನ ದಯಪಾಲಿಸ್ತೇನೆ ಎಂಬುದಾಗಿ. ಆಮೇಲೆ ಯಾರಿಗೆ ದೇವರು ಎರಡರಷ್ಟು ಮಾನವನ್ನ ಕೊಡ್ತಾರೆ? ಯಾರಿಗೆ ದೇವರು ಎರಡು ಪಟ್ಟಾದ ಮಾನವನ್ನ ದೇವರು ಕೊಡ್ತಾನೆ? ಅಲ್ಲೆಲೂಯ. ಹೃದಯದಲ್ಲಿದ್ದಂಥ ಸಾವಿರಾರು ಪ್ರಶ್ನೆಗಳಿಗೆ ಕರ್ತನು ಇವತ್ತು ಉತ್ತರವನ್ನು ಕೊಡುವ ದೇವರು. ನೀನು ಬಂದ ಹಾಗೆ ದೇವರು ಕಳಿಸುವ ದೇವರಲ್ಲ, ನಿನಗೆ ತಕ್ಕ ಉತ್ತರವನ್ನು ಕೊಟ್ಟು ಕಳಿಸುವ ದೇವರಾಗಿದ್ದಾನೆ. Hallelujah, hallelujah. ನಮ್ಮ ದೇವರು ಯಾರಿಗೆ ಎರಡರಷ್ಟು ಮಾನವನ್ನ ದಯಪಾಲಿಸ್ತಾನೆ? ಯಾರನ್ನ ಎರಡರಷ್ಟು ಮಾನಕ್ಕೆ ಯೋಗ್ಯರೆಂಬುದಾಗಿ ಎಣಿಸ್ತಾನೆ? ಆಮೆನ್, ಹಲ್ಲೆಲೂಯ. ನಾವು ಅನೇಕ ಸಾರಿ ಯಾರಿಗೂ ಹೇಳಿಕೊಳ್ಳಲಿಕ್ಕಾಗದಂಥ ಪರಿಸ್ಥಿತಿಗಳಲ್ಲಿ ಏಕಾಂತವಾಗಿ ಅತ್ತ ದಿನಗಳು ಉಂಟು. ಹಲ್ಲೆಲೂಯ. ನನ್ನ ಮಕ್ಕಳು ನನ್ನ ದುಃಖ ವೇದನೆಯನ್ನು ನೋಡಬಾರದು ಎಂಬುದಾಗಿ ಅನೇಕ ಸಾರಿ ನಾವು ಬಾಗಿಲು ಹಾಕಿಕೊಂಡು ಅತ್ತದ್ದುಂಟು.
ನಮ್ಮ ಹೃದಯದಿಂದ ಅನೇಕ ವೇದನೆಗಳು ಬರುವಾಗ ಬಾಯಿ ತೆರೆದು ಹೇಳಲಿಕ್ಕೆ ಆಗದಂತ ಅನೇಕ ಹೋರಾಟಗಳು ಉಂಟು, ಬೆಟ್ಟದಂತ ಕಾರ್ಯಗಳು ಉಂಟು. ಆದರೆ ದೇವರು ಇವತ್ತು ಅದಕ್ಕೆಲ್ಲದಕ್ಕೂ ಬಿಡುಗಡೆಯನ್ನ, ಆಶೀರ್ವಾದವನ್ನ, ಸನ್ಮಾನವನ್ನ ಕೊಡುವ ದೇವರಾಗಿದ್ದಾನೆ. ಎಷ್ಟು ಜನ ನಂಬಿಕೆ ಉಳ್ಳವರು ಮಾತ್ರ ಒಂದು ಗಟ್ಟಿಯಾಗಿ ಆಮೇನ್ ಹೇಳ್ರಿ ನೋಡೋಣ. ಹಾಲೆಲೂಯ. ನಮ್ಮ ದೇವರು ಯಾರಿಗೆ ಎರಡರಷ್ಟು ಮಾನವನ್ನ ದಯಪಾಲಿಸ್ತಾನೆ? ವಾಕ್ಯ ಹೇಳ್ತದೆ, ನೀನು ನಾಚಿಕೆ ಪಟ್ಟದ್ದಕ್ಕೆ, ಅವಮಾನ ಪಟ್ಟದ್ದಕ್ಕೆ, ನೀನು ಧಿಕ್ಕರಿಸಲ್ಪಟ್ಟದ್ದಕ್ಕೆ ನನ್ನ ದೇವರು ಎರಡರಷ್ಟು ಮಾನವನ್ನ ಕೊಡ್ತಾನೆ, ಎರಡರಷ್ಟು ಆಶೀರ್ವಾದಗಳನ್ನ ಕೊಡ್ತಾನೆ. ಅಂದ್ರೆ ಅದು ಯಾರಿಗೆ ಕೊಡ್ತಾನೆ ಎಂಬುದಾಗಿ ನಾವು ನೋಡ್ಲಿಕ್ಕೆ ಹೋಗೋಣ. ಆಮೇನ್ ಸಿದ್ಧ ಇದ್ದೀರಾ? ಹಲ್ಲೆಲೂಯ. ನಾನು ಹೇಳ್ತೇನೆ, ಈ ಪ್ರಸಂಗವನ್ನ ಕೇಳುವ ಪ್ರೀತಿಯುಳ್ಳ ದೇವಜನರೇ, ನಾನು ಹೇಳ್ತೇನೆ, ಈ ವಾಕ್ಯವನ್ನ ನೀವು ಯಥಾರ್ಥವಾಗಿ ನೀವು ವಾಕ್ಯವನ್ನ ಸ್ವೀಕಾರ ಮಾಡಿಕೊಳ್ಳುವುದಾದ್ರೆ ನಿಮ್ಮ ಬದುಕಲ್ಲಿ ದೇವರು ದೊಡ್ಡ ಬಿಡುಗಡೆಯನ್ನ, ಅದ್ಭುತಗಳನ್ನ ಮಾಡಿ ನಡೆಸುವ ದೇವರಾಗಿದ್ದಾನೆ. ಹಲ್ಲೆಲೂಯ. ದೇವರು ಯಾರಿಗೆ ಎರಡರಷ್ಟು ಮಾನವನ್ನ ಕೊಡ್ತಾನೆ? ಯಾರಿಗೆ ಎರಡು ಪಟ್ಟಾದ ಮಾನಕ್ಕೆ ಯೋಗ್ಯರೆಂಬುದಾಗಿ ಎಣಿಸ್ತಾನೆ? ಯಾರಿಗೆ ಡಬಲ್ ಪೋರ್ಷನ್ ಬ್ಲೆಸ್ಸಿಂಗ್, ಇಂಗ್ಲಿಷ್ನಲ್ಲಿ ನಾವು ಹೇಳ್ತೇವೆ ಎರಡು ಪಟ್ಟಾದ ಆಶೀರ್ವಾದ. ಹಲ್ಲೆಲೂಯ. ಹೀಬ್ರೂ ಅಲ್ಲಿ ಹೀಗೆ ಹೇಳ್ತಾರೆ, ಶನಾಯಿಮ್ ಆಶೀರ್ವಾದ ಎಂಬುದಾಗಿ, ಎರಡು ಪಟ್ಟಾದ ಆಶೀರ್ವಾದ, the double portion blessings. Hallelujah. ಎರಡು ಪಟ್ಟಾದ ಮಾನಕ್ಕೆ ದೇವರು ಯಾರನ್ನ ಯೋಗ್ಯರೆಂಬುದಾಗಿ ಎಣಿಸ್ತಾನೆ? Hallelujah. Praise God. ಎಷ್ಟು ಜನ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ? ಎಷ್ಟು ಜನ ಉತ್ಸುಕರಾಗಿದ್ದೀರಾ ಈ ವಾಕ್ಯವನ್ನ ಕೇಳಲಿಕ್ಕೆ? ಅಲ್ಲೆಲೂಯ. ನಾನು ಅವಮಾನ ಪಟ್ಟೆ ಅಲ್ಲ, ಅನೇಕರು ನಿಮ್ಮನ್ನ ತಲೆ ತಗ್ಗಿಸಿದ್ರಲ್ವಾ, ಅನೇಕರು ನಿಮ್ಮ ಬಗ್ಗೆ ಮಾತಾಡಿದ್ರಲ್ವಾ, ಅದ್ ಹೆಂಗೆ ಆಶೀರ್ವಾದ ಆಗ್ತೀಯಾ, ಅದ್ ಹೆಂಗೆ ನೀನು ಮೇಲಕ್ಕೆ ಬರ್ತೀಯಾ, ಅದೇನು ಏಸು ಏಸು ಅಂತ ಓಡ್ತಿದೀಯಾ, ಬೈಬಲನ್ನ ಕಂಕಳಲ್ಲಿ ಇಟ್ಕೊಂಡು ಓಡ್ತಿದೀಯಲ್ಲ, ಪ್ರಾರ್ಥನೆ ಮಾಡ್ತಿದೀಯಾ ಅಂತ ಅವಮಾನ ಪಡಿಸಿದ್ರಲ್ಲ, ಅವರ ಮುಂದೆನೆ ನನ್ನ ಕರ್ತನು ನಿಮಗಾಗಿ ಎರಡರಷ್ಟು ಮಾನವನ್ನ ಅದೇ ವ್ಯಕ್ತಿಗಳ ಮುಂದೆ, ಅದೇ ಜನಾಂಗದ ಮುಂದೆ, ಅದೇ ಸ್ಥಳದಲ್ಲಿ ಕರ್ತನು ನನ್ನನ್ನ ನಿನ್ನನ್ನ ಎರಡರಷ್ಟು ಮಾನಕ್ಕೆ ಯೋಗ್ಯರೆಂಬುದಾಗಿ ಕರೆಯುವ ಕರ್ತನಾಗಿದ್ದಾನೆ. ನಂಬಿಕೆ ಉಳ್ಳವರು ಮಾತ್ರ ಕರಗಳನ್ನ ತಟ್ಟುತ್ತಾ ದೇವರಿಗೆ ಸ್ತೋತ್ರ ಮಾಡುತ್ತಾ ಹೇಳ್ರಿ, ಎಸ್, ನಾನು ಎರಡರಷ್ಟು ಮಾನಕ್ಕೆ ಯೋಗ್ಯನಾಗಿ ದೇವರು ನಮ್ಮನ್ನ ಕರೆದಿದ್ದಾನೆ. Hallelujah. Praise God.